Chhaya Kumari, principal, the New Millennium Public ಶಾಲೆ, ಉತ್ತರಹಳ್ಳಿ. ಮಹಿಳೆಯರ ಸಾಧನೆಗೆ ಮದುವೆ ಅಡ್ಡಿಯಾಗುವುದಿಲ್ಲ ಅನ್ನೋದನ್ನ ತೋರಿಸಿಕೊಟ್ಟವರು ಛಾಯಾ ಕುಮಾರಿ. ಡಿಗ್ರಿ ಮುಗಿಸಿ ಮದುವೆಯಾಗಿ ಮನೆಯಲ್ಲಿ ಇದ್ದ ಛಾಯಾ ಕುಮಾರಿಯವರಿಗೆ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಬೇಕು ಅನ್ನೋ ಹಂಬಲ ಇರುತ್ತೆ. ಮದುವೆ ಅಡ್ಡಿಯಲ್ಲ ಅಂತ ಮೈ ಕೊಡವಿ ನಿಂತ ಇವರಿಗೆ ಪ್ರಾರಂಭದಲ್ಲಿ ಹಲವು ಸವಾಲುಗಳು ಎದುರಾಯಿತು. ಕೇವಲ 30-40 ಜಾಗದಲ್ಲಿ 24 ಮಕ್ಕಳಿಂದ ಶುರು ಮಾಡಿದ ನ್ಯೂ ಮಿಲೇನಿಯಂ ಶಾಲೆ ಇವತ್ತು ನೂರಾರು ಮಕ್ಕಳಿಗೆ ಶಿಕ್ಷಣ ಕೊಡುವ ಮಾದರಿ ಶಾಲೆಯನ್ನಾಗಿ ಮಾಡಿ ಹಲವು ಪ್ರಶಸ್ತಿ ಪುರಸ್ಕಾರಗಳು ಶಾಲೆಗೆ ಅರಸಿ ಬಂದಿವೆ. 100% ರಿಸಲ್ಟ್ ಮತ್ತು ಕ್ವಾಲಿಟಿ ಎಜುಕೇಶನ್ ಕೊಡೋ ಮೂಲಕ ಸಾಧಕ ಮಹಿಳೆಯಾಗಿದ್ದಾರೆ ಛಾಯಾ ಕುಮಾರಿ. ಹಾಗಾಗಿ ಛಾಯಾ ಕುಮಾರಿಯವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada news ಹೆಮ್ಮೆ ಪಡುತ್ತದೆ.
ವೀಕ್ಷಕರೇ, ಶಿಕ್ಷಣ ಅನ್ನೋದು ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಬಹಳ ಮುಖ್ಯ. ಅಂತಹ ಶಿಕ್ಷಣವನ್ನ ಕೊಡುವಂತಹ ಶಿಕ್ಷಕರಾಗಿರಬಹುದು, ಶಾಲೆ ಆಗಿರಬಹುದು, ತುಂಬಾ ದೊಡ್ಡ ಸ್ಥಾನವನ್ನು ಅಲಂಕರಿಸ್ತಾರೆ ಅಂತ ಹೇಳ್ಬೋದು. ಇವತ್ತಿನ ನಮ್ಮ ಯುವರತ್ನ ವಿಶೇಷ ಕಾರ್ಯಕ್ರಮದಲ್ಲಿ 24 ವರ್ಷದಿಂದಲೂ ಕೂಡ ಶಿಕ್ಷಣ ಸೇವೆಯಲ್ಲಿ ಅಗಾಧವಾದಂತಹ ಸೇವೆಯನ್ನ ಸಲ್ಲಿಸಿ ಇವತ್ತಿಗೂ ಮಕ್ಕಳ ಶಿಕ್ಷಣವೇ ಮೊದಲ ಆದ್ಯತೆ ಅನ್ಕೊಂಡು ಒಂದು ಶಾಲೆಯನ್ನ ತೆರೆದು ಅದನ್ನ ಆದರ್ಶ ಶಾಲೆಯನ್ನಾಗಿ ಮಾಡಿ 100% ರಿಸಲ್ಟ್ ಕೊಡೋದ್ರ ಜೊತೆ ಜೊತೆಗೆ ಇಡೀ ಮಕ್ಕಳ ವ್ಯಕ್ತಿತ್ವದ ವಿಕಸನವನ್ನ ಮಾಡೋದ್ರ ಜೊತೆಗೆ ಅನೇಕ ಪ್ರಶಸ್ತಿಗಳಿಗೂ ಕೂಡ ಭಾಜನರಾಗಿದ್ದಾರೆ. ಹಾಗಾದ್ರೆ ತಡ ಯಾಕೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮ್ಮ ಜೊತೆಗಿದ್ದಾರೆ Doctor S Chayakumari madam, principal, the New Millennium Public ಶಾಲೆ, ಉತ್ತರಹಳ್ಳಿ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಓಕೆ, ಸೊ ಶಾಲೆಯನ್ನ ನಡೆಸ್ತಾ ಇರೋರು 24 ವರ್ಷದಿಂದಲೂ ಕೂಡ ಶಾಲೆ ನಡೆಸ್ಕೊಂಡು ಬಂದಿದ್ದೀರಿ. ಪ್ರಿನ್ಸಿಪಲ್ ಆಗಿ, ಆ ಶಾಲೆಯ ಚೇರ್ಪರ್ಸನ್ ಆಗಿ ಪ್ರತಿಯೊಂದು ಆಗು ಹೋಗುಗಳನ್ನ ನೋಡಿಕೊಂಡು ಮಕ್ಕಳ ಒಳಿತು, ಕಲಿಕೆ ಜೊತೆ ಜೊತೆಗೆ ಇಡೀ ವ್ಯಕ್ತಿತ್ವದ ವಿಕಸನದಲ್ಲಿ ಭಾಗಿಯಾಗಿದ್ದೀರಿ. ಅನೇಕ ಪ್ರಶಸ್ತಿಗಳಿಗೂ ಕೂಡ ಭಾಜನರಾಗಿದ್ದೀರಿ. ಇವತ್ತು ಈ ಸ್ಥಾನದಲ್ಲಿ ಬಂದು ಕೂತ್ಕೊಂಡಿದ್ದೀರಿ, ಏನ್ ಅನ್ಸ್ತಾ ಇದೆ ಇವಾಗ?
ತುಂಬ ಸಂತೋಷ ಆಗ್ತಾ ಇದೆ.
ಓಕೆ, ಈಗ ಛಾಯಾಕುಮಾರಿ ಅವರ ಒಂದು ನಿಮ್ಮ ಶಿಕ್ಷಣದ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ ಪ್ರಾರಂಭದಲ್ಲಿ. ಸೊ ಬಾಲ್ಯದಲ್ಲಿ ನಾವು ಏನ್ ತೆಗೆದುಕೊಂಡಿರ್ತೀವೋ ಅದನ್ನ ಕೊಡಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ಎಲ್ರಿಗೂ ಒಂದು ಆಸೆ ಕನಸು ಇರುತ್ತೆ, ದೊಡ್ಡವರಾದ್ಮೇಲೆ ಇದೇ ಆಗ್ಬೇಕು. ನಿಮ್ಮ ಶಾಲೆಯಲ್ಲಿ ಬಹುಶಃ ಮಕ್ಳು ಹೇಳ್ತಿರ್ತಾರೆ ಅನ್ಸುತ್ತೆ, ಮೋಸ್ಟ್ಲಿ ಒಂದೊಂದು ಸ್ಟ್ಯಾಂಡರ್ಡ್ಗೂ ಒಂದೊಂದು ಹೇಳ್ತಾರೆ ಅನ್ನೋ ಗೊತ್ತಿಲ್ಲ.
ಹೌದು.
ಫಸ್ಟು ಡಾಕ್ಟರ್ ಆಗ್ಬೇಕು ಅಂತಾರೆ, ಮತ್ತೊಂದೆರಡು ವರ್ಷ ಆದ್ಮೇಲೆ ಇಂಜಿನಿಯರ್ ಆಗ್ತೀನಿ ಅಂತಾರೆ. ಈ ತರ ಬದಲಾವಣೆ ಆಗ್ತಿರತ್ತೆ. ಛಾಯಾಕುಮಾರಿ ಮೇಡಮ್ಗೆ ಬಾಲ್ಯದಲ್ಲಿ ಇಂತಹ ಆಸೆ ಏನಾದ್ರೂ ಇತ್ತಾ? ದೊಡ್ಡವರಾದ್ಮೇಲೆ ಈ ತರ ಒಂದು ಶಾಲೆ ನಡೆಸ್ತೀನಿ ಅಂತ ಅಂದ್ಕೊಂಡಿದ್ರ, ಅಥವಾ ನಿಮ್ ಕನಸೇನಾಗಿತ್ತು?
ಇಲ್ಲ, ನಾನು ಯಾವತ್ತೂ ಅಂದ್ಕೊಂಡಿಲ್ಲ ಶಾಲೆ ಪ್ರಾರಂಭ ಮಾಡ್ತೀವಿ, ಶಾಲೆ ನಡೆಸ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ.
ಹ್ಮ್ ಹ್ಮ್
ನಂದಿದ್ದಿದ್ದು ಕನಸು ಏನಂದರೆ ಲಾಯರ್ ಆಗಬೇಕು ಅಂತ, ವಕೀಲೆ ಅಂತ.
ಓಹೋ, ಹಾ, ಓಕೆ, ಹಾ
ಬಟ್ ಆಗಲಿಲ್ಲ. ಆಗಲಿಲ್ಲ.
ಸೊ ನಂದು 10th ಆಗಿದ ತಕ್ಷಣ ಸೊ ನಂದು ಇದು ಮೈಂಡೇ ಚೇಂಜ್ ಆಗೋಯ್ತು. ಸೊ ನಾನು ಕಾಮರ್ಸ್ ಫೀಲ್ಡ್ಗೆ ಹೋದೆ. ಸೊ ಅಲ್ಲಿಂದ ನಂದು ಪ್ರಾರಂಭ ಆಯಿತು. ಅದಾದ ನಂತರ ಸೆಕೆಂಡ್ PU ಆದಮೇಲೆ BBM ತಗೊಂಡೆ. ಸೊ ನಾನೆಲ್ಲ ಎಜುಕೇಷನ್ ಮುಗಿಸಿದ್ದು BMS women's ಕಾಲೇಜಲ್ಲಿ. ಸೊ BBM ಆದಮೇಲೆ ನಂದು ಮದುವೆ ಆಯಿತು.
ಓಕೆ.
ಮದುವೆ ಆದಮೇಲೆ ಸೊ ಮನೇಲೇ ಇದ್ದೆ ನಾನು 1 ಇಯರು ಮನೇಲೇ ಇದ್ದೆ. ಸೊ ಟ್ರೈ ಮಾಡ್ತಾಯಿದ್ದೆ ಗೌರ್ಮೆಂಟ್ ಜಾಬ್ಗೆ. ಸೊ ಟ್ರೈ ಮಾಡಿದಾಗ ನಂಗೆ ಎಲ್ಲ ಎಕ್ಸಾಮ್ಸು ನಾನು ಪಾಸ್ ಆಗ್ತಾಯಿದ್ದೆ, but interview fail.
ಓಹೋ.
Written exam pass, interview fail. ಹಾಗೂ ನಂದು ಸಕ್ಸಸ್ ಆಗಿದ್ದು DRDOನಲ್ಲಿ ಸಕ್ಸಸ್ ಆಯಿತು, ಬಟ್ ಸಿಗಲಿಲ್ಲ, ವೆಯ್ಟಿಂಗ್ ಲಿಸ್ಟಲ್ಲಿ ಸಿಕ್ಕಿ ಇಟ್ಟರು. ಮತ್ತು HALಲ್ಲೂ ಸೆಲೆಕ್ಟ್ ಆಯಿತು, ನಾನೇ ಹೋಗಲಿಲ್ಲ ಅಲ್ಲಿಗೆ. ಅಷ್ಟೊತ್ತಿಗೆ ನಾನು ಸಂಸ್ಥೆ ಬೆಳೆದಿತ್ತು. ಸೊ
ಸಂಸ್ಥೆ ಪ್ರಾರಂಭ ಮಾಡಿದ್ದು ಹೇಗೆ, ಯಾವಾಗ, ಯಾವ ಕಾರಣಕ್ಕೆ, ಯಾಕೆ ಅನಿಸ್ತು ನಿಮಗೊಂದು ಶಾಲೆ ಆರಂಭ ಮಾಡಬೇಕು?
ಅದೇ ನಾನು ಗೌರ್ಮೆಂಟ್ ಜಾಬ್ ಅಪ್ಲೈ ಮಾಡ್ತಾ ಇದ್ದಾಗ ಸೊ ನನಗೆ ಸಿಗ್ತಾ ಇರಲಿಲ್ಲ ಜಾಬ್. ಅದರಲ್ಲೂ ಒಂದು ನಂಗೆ ತುಂಬ ಡಿಸಪಾಯಿಂಟ್ ಆಗಿದ್ದು ಅಂದರೆ, ನಾನು BMTCಗೆ ಅಕೌಂಟ್ ಆಫೀಸರ್ಗೆ ಅಪ್ಲೈ ಮಾಡಿದೆ. ಸೊ ಅಲ್ಲೂ ಪಾಸ್ ಆಯಿತು, ರಿಟರ್ನ್ ಎಕ್ಸಾಮ್ ಪಾಸ್ ಆಯಿತು. ಸೊ ಜಸ್ಟ್ 3 ಮಾರ್ಕ್ಸ್, ಅದು ನೆಗೆಟಿವ್ ಮಾರ್ಕ್ಸಿಂದ 3 ಮಾರ್ಕ್ಸಿಂದ ಅದು ವೆಯ್ಟಿಂಗ್ ಲಿಸ್ಟಲ್ಲಿಟ್ಟರು, ಆಮೇಲೆ ಸಿಗಲಿಲ್ಲ. ಸೊ ನಂಗೆ ಅಲ್ಲಿ ಡಿಸಪಾಯಿಂಟ್ ಆಯಿತು. ಸೊ ನನಗೆ ಬೇಡವೇ ಬೇಡ ಇದ್ದು ಜಾಬು ಅಂತ ಸುಮ್ಮನೆ ಆಗೋದೆ. ಅದಾದ ನಂತರ ನಮ್ಮ ಮನೇಲೆಲ್ಲ ನಮ್ಮ ಹಸ್ಬೆಂಡು ಎಲ್ಲರೂ, ಸರಿ ಮನೇಲಿ ಯಾಕೆ ಕೂತ್ಕೊಂಡಿರ್ತೀಯಾ ನೀನು, ಇಷ್ಟು ಮಾಡಿದ್ಯಲ್ಲ, ಡಿಗ್ರಿ ಮಾಡಿದೀಯಾ, ವೇಸ್ಟ್ ಮಾಡ್ತಾ ಇದೀಯಾ ನಿನ್ನ ನಾಲೆಜು, ಏನಾದರೂ ಮಾಡಬೇಕು, ಸಾಧನೆ ಏನಾದರೂ ಒಂದು ಮಾಡಬೇಕು ನೀನು, ಸುಮ್ಮನೆ ಮನೇಲಿ ಯಾಕೆ ಕೂತ್ಕೊಂಡಿದ್ಯಾ ಅಂತ.
ಸಾಧನೆ
ಸೊ ಅವಾಗ ಫಸ್ಟು ಹೊಳೆದಿದ್ದು ಟೈಪಿಂಗ್ ಇನ್ಸ್ಟಿಟ್ಯೂಷನ್ ಮಾಡೋಣ ಅಂತ. ಯಾಕಂದ್ರೆ ನಾನು ಟೈಪಿಂಗು ಕಲ್ತಿದ್ದೀನಿ, ಕಂಪ್ಯೂಟ್ರು ಬರುತ್ತೆ, ಕಂಪ್ಯೂಟ್ರ್ ಕೋರ್ಸು ನಾನು ಮಾಡಿದಾಗ. ಸೊ ಟೈಪಿಂಗ್ ಮಾಡೋಣ, ಟೈಪಿಂಗ್ ಇನ್ಸ್ಟಿಟ್ಯೂಷನ್ ಓಪನ್ ಮಾಡೋಣ, ಸೊ ಸೆಲ್ಫ್ ಎಂಪ್ಲಾಯ್ಮೆಂಟ್, ಯಾಕೆ ಇನ್ನೊಬ್ಬರ ಹತ್ರ ಹೋಗಿ ಕೆಲಸ ಮಾಡಬೇಕು, ಬೇಡ, ನನಗೆ ಇದು ಗೌರ್ಮೆಂಟ್ ಜಾಬ್ ನಾನು ಹಣೆ ಬರದಲ್ಲಿ ಬರ್ದಿಲ್ಲ, ಸೊ ಸೆಲ್ಫ್ ಎಂಪ್ಲಾಯ್ಮೆಂಟ್ ಇರಲಿ, ಸೊ ನನ್ನದೇ ಸ್ವಂತವಾಗಿರುತ್ತೆ ಅಂತ ಅದು ಐಡಿಯಾ ಬಂತು. ಸೊ ಆಮೇಲೆ ಟೈಪಿಂಗ್ ಇನ್ಸ್ಟಿಟ್ಯೂಷನಿಂದ ಆಮೇಲೆ ಏನಾಯಿತು, ಟೈಪಿಂಗ್ ಇನ್ಸ್ಟಿಟ್ಯೂಷನ್ ಬೇಡ, ಒಂದು ಶಾಲೆನೇ ಮಾಡಿಬಿಡೋಣ ಅಂತ ಮತ್ತೆ ಐಡಿಯಾ ಚೇಂಜ್ ಆಯಿತು.
ಈ ಶಾಲೆ ಮಾಡೋದಕ್ಕೆ ಏನಾದ್ರು ನಿಮ್ಗೆ ಇದು ಒಂದು ಇಂಗಿತ ಇತ್ತ ಮುಂಚೆಯಿಂದನೂ ಯಾವತ್ತಾದ್ರು ಒಂದು ಶಾಲೆ ಮಾಡಬೇಕು, ಕಲಿಸ್ಬೇಕು, ಆ ಥರ ಏನಿರಲಿಲ್ಲ?
ಇಲ್ಲ. ಇಲ್ಲ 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 ಇಲ್ಲ, ಅಂಥದ್ದೇನು ನನಗೆ ಆ ಒಂದು ಮೋಟಿವು ಇರಲಿಲ್ಲ, ಅದೊಂದು ಐಡಿಯಾನೂ ಇರಲಿಲ್ಲ, ಹೇಗೆ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ.
ಓಹೋ.
ಮಾಡಬೇಕು, ಜಸ್ಟ್ ಗೋ ಹೆಡ್ ಅಷ್ಟೇ ಶುರು ಮಾಡಿದ್ದು.
ಅನ್ಸ್ತಾ ನಿಮಗೆ ನಾನು ಒಂದು ಡಿಗ್ರಿ ಮಾಡ್ಕೊಂಡಿದ್ದೀನಿ ಅಷ್ಟೇ, ಸೊ ಶಾಲೆ ನಡೆಸಬೇಕು ಅಂತಂದ್ರೆ ಅದಕ್ಕೆ ಆದಂತಹ ಒಂದು ಕ್ವಾಲಿಫಿಕೇಶನ್ ಬೇಕೇನೋ ಅಥವಾ ಮತ್ತೊಂದು ಬೇಕೇನೋ ಅನ್ನೋ ಥರದ್ದು ಏನಾದ್ರು ಪ್ರಶ್ನೆ ಮೂಡಿತಾ ನಿಮಗೆ?
ಇಲ್ಲ, ಮೂಡಿರಲಿಲ್ಲ.
ಅಥವಾ
ಆ ಟೈಮಲ್ಲಿ ನನಗೆ ಆ ಒಂದು ಪ್ರಶ್ನೆ ಮೂಡೇ ಇರಲಿಲ್ಲ, ಗೊತ್ತಿರಲಿಲ್ಲ.
ಹ್ಮ್ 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 ಪ್ರಾರಂಭ ಮಾಡ್ತೀರಿ.
ಸೊ ಪ್ರಾರಂಭ ಮಾಡಿಬಿಟ್ವಿ ನಾವು.
ಏನಾದ್ರು ಪ್ರಾರಂಭದಲ್ಲಿ ಏನಾದ್ರು ಅಡೆತಡೆಗಳು, ಸಮಸ್ಯೆಗಳು?
ಹೌದು,
ಯಾಕಂದ್ರೆ ನಿಮಗೆ ನೀವು ಹೇಳೋ ಪ್ರಕಾರ ಸೊ ಶಾಲೆ ಬಗ್ಗೆ ಅಂದ್ರೆ ಶಾಲೆ ಹೇಗೆ ನಡೆಸೋದು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇರ್ಲಿಲ್ಲ, ಅರಿವಿರ್ಲಿಲ್ಲ, ಜ್ಞಾನ ಇರ್ಲಿಲ್ಲ.
ಇಲ್ಲ, ಇರಲಿಲ್ಲ, ಇರಲಿಲ್ಲ.
ಅದ್ರ ಜೊತೆಗೆ ಒಂದು ಆರಂಭ ಮಾಡ್ಬೇಕು ಅಂದಾಗ ಒಂದಷ್ಟು ಜನದ ಮಾತುಗಳನ್ನು ಕೇಳಿ ಬರ್ಬೇಕಾಗತ್ತೆ. ಅದ್ರ ಜೊತೆಗೆ ಅದು ಆ ಕೆಲ್ಸಕ್ಕೆ ಇಳ್ದಾಗ್ಲೇನೆ ಅದರ ಅಡೆತಡೆಗಳು ಗೊತ್ತಾಗೋದು.
ಹೌದು
ಏನಾದ್ರೂ ಕಷ್ಟ ಎದುರಾಯ್ತಾ ನಿಮಗೆ ಪ್ರಾರಂಭದಲ್ಲಿ?
ಹೌದು, ಶಾಲೆ ಪ್ರಾರಂಭ ಆದಾಗ ನಾವು ಚಿಕ್ಕದಾಗಿ ಮಾಡಿದ್ವಿ ಬಾಡಿಗೆ ಬಿಲ್ಡಿಂಗಲ್ಲಿ. ಸೊ 30-40 ಅದು ಬಾಡಿಗೆ ತಗೊಂಡು ಅಲ್ಲಿಂದ ಶುರು ಮಾಡಿದ್ವಿ.
ಯಾವ ಕ್ಲಾಸ್
ಅಲ್ಲಿ ಶುರು ಮಾಡಿದ್ದೆ ಪ್ರಿ KG, ಅಂದರೆ UKG, LKG UKG. ಬರೀ 24 ಮಕ್ಕಳಿದ್ರು ಅಷ್ಟೇ, 24 ಮಕ್ಕಳು. ಅವಾಗ ನಮ್ಮ ಫೀಸು ಜಸ್ಟ್ 250 ರುಪೀಸು ಅಷ್ಟೇ ನಾವು ಚಾರ್ಜ್ ಮಾಡ್ತಾ ಇದ್ವಿ
ಆಗ 2000 ಇಸ್ವಿಯಲ್ಲಿ ನೀವು ಶುರು ಮಾಡಿದ್ದು.
ಹೌದು. ಆಗ ಫಸ್ಟ್ ಟೀಚರ್ ಆಗಿ ನಮ್ಮ ಸ್ಕೂಲ್ಗೆ, ನಮ್ಮ ಶಾಲೆಗೆ ಸೇರಿದವರು ಮೇರಿ ಅಂತ. ಅವ್ರ ಸ್ಯಾಲ್ರಿ 850 850 ಕೊಡ್ತಾ ಇದ್ವಿ. ಬಟ್ ಅದು ಸಾಕಾಗ್ತಿರ್ಲಿಲ್ಲ. ನಾವು ತಗೊಳ್ತಾ ಇರೋ ಫೀಸ್ಗೂ ನಾವು ಕೊಡ್ತಿರೋ ನಮ್ಗೆ ಅಲ್ಲಿ ಖರ್ಚಾಗ್ತಾ ಇರೋದಕ್ಕೂ ಎಲ್ಲಿಗೂ ಸಾಕಾಗ್ತಾ ಇಲ್ಲ. ನಾವೇ ಕೈಯಿಂದ ಹಾಕ್ತಾ ಇದ್ವಿ. ಸೊ ಸುಮಾರು ಈ ರೀತಿ ನಾವು 7-8 ಇಯರ್ಸ್ ಹೀಗೆ ಆಗಿದೆ ನಮಗೆ. 8 ಇಯರ್ಸ್ ಈ ಥರ ಆಯಿತು. ಅದಾದ ನಂತರ ಚಿಕ್ಕ ಶಾಲೆ ಅಲ್ಲಿಂದ ಪ್ರಾರಂಭ ಆಗಿ ಹಂಗೆ ಹಂತಂತವಾಗಿ ಬೆಳೀತಾ ಬಂತು. ಆಮೇಲೆ ನಾವು ಸ್ವಂತವಾಗಿ
ಅಂದ್ರೆ ಈಗ ಪ್ರಿ ಕೆಜಿಯಿಂದ ಮತ್ತೆ ಪ್ರೈಮರಿ ಶುರು
ಮಾಡಿದ್ವಿ. ಸೊ LKG UKG ಒಟ್ಟಿಗೆ ಶುರು ಮಾಡಿದ್ವಿ. ಅದಾದ ನಂತರ ಮಕ್ಕಳು ಪ್ರಮೋಷನ್ ತಗೊಂಡು ಫಸ್ಟ್ ಸ್ಟ್ಯಾಂಡರ್ಡ್ ಬಂದರು. ಹಾಗೆ ಅದೇ ರೀತಿ ಸ್ವಾಭಾವಿಕವಾಗಿ ಬೆಳವಣಿಗೆ ಆಗ್ತಾ ಬಂತು.
ಸೊ ಪ್ರೈಮರಿ
ಹೌದು. ಆ ಬಿಲ್ಡಿಂಗ್ ಇಂದ ಎಗೈನ್ ನಾವು ಇನ್ನೊಂದು ಬಿಲ್ಡಿಂಗ್ ಶಿಫ್ಟ್ ಆದ್ವಿ. ಅದು ಇದು ಲೀಸ್ಗೆ ಹಾಕಿಸ್ಕೊಂಡ್ವಿ, ಬಾಡಿಗೆ ಕಟ್ಟಕ್ಕಾಗೋದಿಲ್ಲ ಅಂತ ಲೀಸ್ಗೆ ಹಾಕಿಸ್ಕೊಂಡ್ವಿ. ಅದನ್ನು ಸಾಕಾಗಿಲ್ಲ ನಮಗೆ ಜಾಗ. ಆಗ ಸ್ವಂತವಾಗಿ ಕಟ್ಟೋ ಅನಿವಾರ್ಯತೆ.
ಹೇಗೆ ಜನ ಮಕ್ಕಳನ್ನ ಹೇಗೆ ಸೇರಿಸ್ತಾ ಇದ್ರು ಹೊಸ ಶಾಲೆ ಯಾವ ಕಾನ್ಫಿಡೆನ್ಸ್ ಮೇಲೆ ಬರ್ತಾ ಇದ್ರು
ಅಂದ್ರೆ ನಾವು? Quality first preference, quality.
Quality ನೀವು ಶಿಕ್ಷಣದಲ್ಲಿ ಏನು ಯಾವ ವಿಚಾರಗಳನ್ನ ಅಳವಡಿಸ್ಕೊಳ್ತಾ ಇದ್ರಿ? ಅಂದ್ರೆ ಯಾವುದು ಅಂದ್ರೆ ಏನ್ ಭಿನ್ನವಾಗಿತ್ತು, ಯಾವ ಕಾರಣಕ್ಕೋಸ್ಕರ ಮಕ್ಕಳು ಆಯ್ತು ಇದೇ ಶಾಲೆಗೆ ಸೇರಿಸಿದ್ರೆ ಇದೇ ಶಾಲೆಗೆ ಸೇರಿಸ್ಬೇಕು ಅಂತ ಅನ್ಕೊಳ್ತಾ ಇದ್ರು ಯಾಕೆ ಅಂತ?
ಯಾಕಂದ್ರೆ ನಾವು ಅಲ್ಲಿ ಹೆಚ್ಚಾಗಿ ಓದೋದ್ ಕಡೆ ಗಮನ ಕೊಡ್ತಾ ಇದ್ವಿ, ಮತ್ತೆ ಸ್ಪೋಕನ್ ಇಂಗ್ಲಿಷ್ ಇವೆರಡೂ ನಾವು ಅಲ್ಲಿ ಆ್ಯಡ್ ಮಾಡ್ಕೊಂಡು ಹೋದ್ವಿ. ಯಾಕಂದ್ರೆ ಮಕ್ಕಳು ಇಂಗ್ಲೀಷ್ ಮಾತಾಡಿದ್ರೇನೆ ಪೇರೆಂಟ್ಸ್ಗೆ ಒಂಥರ ಖುಷಿ, ಪೋಷಕರಿಗೆ. ಸೊ ಅದು ಫೋಕಸ್ ಮಾಡಿದ್ವಿ ಹೆಚ್ಚಾಗಿ. ಸೊ ಅವ್ರು ಮಾತಾಡಬೇಕು, they have to try, they should speak. So ಅಲ್ಲಿ ನಾವು ಇದು ಮಾಡ್ಕೊಂಡು ಬಂದ್ವಿ. ಫಸ್ಟ್ ಮಕ್ಕಳು ಮಾತಾಡಲಿ, let them speak, whatever they speak, let them speak it, whether it is right or wrong. ಮಕ್ಕಳು ಅದಕ್ಕೆ ನಾವು ಮುಕ್ತ ವಾತಾವರಣ ಕೊಟ್ವಿ. ಈಗಲೂ ಅದೇ ಮಾಡ್ತಾ ಇರೋದು. ಪ್ಲಸ್ ಆಮೇಲೆ ಇದು ಎಜುಕೇಷನ್ನು ಎಲ್ಲ ಮಕ್ಕಳು ಕಲಿಬೇಕು, ಬಿಡೋದಿಲ್ಲ, ಕಲಿಯೋ ತನಕ ಬಿಡೋದಿಲ್ಲ. ಅದು ಎಷ್ಟೇ ಆಗಲಿ ಕಲಿಯೋ ತನಕ ಬಿಡೋದಿಲ್ಲ, ಕಲಿತೆ ಮುಂದಕ್ಕೆ ಹೋಗಬೇಕು. ಇದು ನಾವು ಫೋಕಸ್ ಮಾಡಿದ್ದು.
ಮಕ್ಕಳ ಕಲಿಕೆ ಜೊತೆಗೆ ಛಾಯಾಕುಮಾರಿ ಅವ್ರ ಕಲಿಕೆ ಮತ್ತೆ ಶುರುವಾಯಿತು ಅಂತ.
ಹೌದು, ಎಕ್ಸಾಕ್ಟ್ಲಿ. ಯಾಕಂದರೆ ಅಲ್ಲಿ ನಾನು ಒಬ್ಬ ಪ್ರಿನ್ಸಿಪಲ್ ಆಗಿ ಅಥವಾ HM ಆಗಿ ನಾನು ಕಾರ್ಯ ನಿರ್ವಹಿಸಬೇಕು ಅಂದರೆ ನನಗೆ ಆದ ಒಂದು ಕ್ವಾಲಿಫಿಕೇಷನ್ ಬೇಕೇ ಬೇಕು. BBM it is not at all enough. So ಆಗ ನಾನು MA ಮಾಡಿಕೊಂಡೆ ಕರಸ್ಪಾಂಡೆನ್ಸಲ್ಲಿ. ಅದಾದ ನಂತರ B.Ed ಮಾಡಿಕೊಂಡು ಆಮೇಲೆ M.Ed ಮಾಡಿಕೊಂಡೆ.
ಓಹೋ, ಯಾಕೆ ಅನಿಸ್ತು ನಿಮಗೆ ಅದ ಮಾಡಲೇಬೇಕು ಅಂತ?
ಯಾಕಂದ್ರೆ ಅದು ಅರ್ಹತೆ, ಆ ಒಂದು ಹುದ್ದೆಗೆ ಅದು ಅರ್ಹತೆ, ಆ ಒಂದು ಪೋಸ್ಟ್ ಬೇಕೇ ಬೇಕು ಆ ಕ್ವಾಲಿಫಿಕೇಶನ್.
ಇಲ್ಲಿ ಹೋಗಿದ್ರೆ ಆಗೋದಿಲ್ಲ.
ಮತ್ತೆ ಓದೋದು ಎಲ್ಲ ಹೆಂಗೆ ಚಾಲೆಂಜಿಂಗ್ ಆಗಿತ್ತಾ, ಹೇಗೆ ಹೇಗೆ ತಗೊಂಡ್ರಿ?
ಇಲ್ಲ, ಮನೇಲೇ ಇದು ಆಫ್ಟರ್ ಇದು ಸ್ಕೂಲಿಂದ ಬಂದಾದ್ಮೇಲೆ ಅದು ಓದ್ತಾ ಇದ್ದೆ. ಇವಾಗ ಇವಾಗ ಬಿಡುವು ಸಿಗ್ತಾ ಇತ್ತು, ಕುತ್ಕೊಂಡು ಓದ್ತಾ ಇದ್ದೆ. ಅದೇನು ಶಾಲೆ ಇದು ಅಷ್ಟೊಂದು ಕಷ್ಟ ಅನಿಸ್ಲಿಲ್ಲ. ಈಗ BBM ಇಂದ BA ಬಂದಾಗ ಒಂಚೂರು, ಸಾರಿ, MA ಬಂದಾಗ ಒಂಚೂರು ಎಲ್ಲೋ ನನಗೆ ಸಬ್ಜೆಕ್ಟ್ ವೈಸು ಸ್ವಲ್ಪ ಕಷ್ಟ ಆಯಿತು. ಬಟ್ ನಮ್ಮ ಯಜಮಾನರು BA ಮಾಡಿದರು, ಹಂಗಾಗಿ with his help I took it.
Okay, so ಈಗ ನಿಮ್ಮ ಒಂದು ಎಜುಕೇಶನ್ ಜೊತೆ ಜೊತೆಗೆ ಮಕ್ಕಳ ಶಿಕ್ಷಣ ಕೂಡ ನಡೀತಾ ಇತ್ತು.
ಅಫ್ಕೋರ್ಸ್.
ಆಮೇಲೆ ಈ ಸಂದರ್ಭದಲ್ಲಿ ಶಾಲೆ ಅಂತ ಬಂದಾಗ, ಶಾಲೆ ವಿಚಾರ ಅಂತ ಬಂದಾಗ ಹೇಗೆ ನಿಮಗೆ ಈ ಶಾಲೆಯನ್ನ ಯಾವ ಮಟ್ಟಕ್ಕೆ ತಗೊಂಡು ಹೋಗಬೇಕು, ಅಥವಾ ಇವತ್ತು 2024ನೇ ಇಸ್ವಿಯಲ್ಲಿ ಇದ್ದೀವಿ, ಸೊ ಇವತ್ತಿನ ಮಟ್ಟಕ್ಕೆ ಈ ಶಾಲೆ ಅವತ್ತು ಹೋಗುತ್ತೆ ಅನ್ನುವಂಥ ಒಂದು ಖಾತ್ರಿ ಇತ್ತ ನಿಮಗೆ, ಹೇಗೆ?
ಇಲ್ಲ, ಇರಲಿಲ್ಲ, ಖಂಡಿತ ನನಗಿರಲಿಲ್ಲ. ನಮ್ಮ ಮಕ್ಕಳು ಇಷ್ಟೊಂದು ನಮ್ಮನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ, ಏನೇ ಆಗಿಲ್ಲ ಎಲ್ಲ ಮಕ್ಕಳಿಂದನೇ ಆಗಿರೋದು. ಮಕ್ಕಳು, ಪೋಷಕರು ಪ್ಲಸ್ ನಮ್ಮ ಟೀಚರ್ಸು, ಇವರಿಲ್ಲ ಅಂದರೆ ಈ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಒಂಥರ ಟೀಮ್ ವರ್ಕ್. ಈ ಟೀಮ್ ವರ್ಕಲ್ಲಿ ನಾವು ಸಕ್ಸೀಡ್ ಆಗಿಲ್ಲ ಅಂದರೆ ಮುಂದುವರ್ಸ್ಕೊಂಡು ಹೋಗೋಕ್ಕಾಗೋದಿಲ್ಲ. ಸೊ ಅವರಿಂದನೇ ಇಷ್ಟೆಲ್ಲ ನಾವು ಮಾಡೋಕ್ಕೆ ಸಾಧ್ಯ ಆಗಿದೆ.
ಸೊ 25 ವರ್ಷಗಳಿಂದಲೂ ಇಷ್ಟು ಬ್ಯಾಚ್ಗಳನ್ನ ನೋಡ್ಕೊಂಡು ಬಂದಿರ್ತೀರಿ. ಅವಾಗ ಶುರು ಮಾಡಿದಾಗ್ಲೂ ಇವಾಗ್ಲೂ ಏನ್ ವ್ಯತ್ಯಾಸ? ಅವಾಗಿನ ಒಂದು ಶಿಕ್ಷಣಕ್ಕೂ ಇವಾಗಿನ ಶಿಕ್ಷಣಕ್ಕೂ ಏನೆಲ್ಲ ವ್ಯತ್ಯಾಸ?
ತುಂಬಾ ಬದಲಾವಣೆ ಆಗಿದೆ, ತುಂಬಾ ಬದಲಾವಣೆ ಆಗಿದೆ, ಅಜಗಜಾಂತರ ಇದೆ. ಟೆಕ್ನಾಲಜಿ ಫಾಸ್ಟ್ ಇದೆ ಈಗ. ಈಗ ರೊಬೋಟಿಕ್ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಅವಾಗ ರೋಬೋಟಿಕ್ಸ್ ಇಲ್ಲ, ಕಂಪ್ಯೂಟರ್ ಇದ್ದಿದ್ದೆ. ಕಂಪ್ಯೂಟರ್ ಅದು ಏನು ಬೇಸಿಕ್ ವಿಂಡೋಸ್ ಕಲ್ತ್ರೆ ಸಾಕು. ಸೊ ಆಮೇಲೆ ಎಕ್ಸೆಲ್ಲು, ಪವರ್ ಪಾಯಿಂಟ್. ಬಟ್ ಈಗ ಏನಾಗಿದೆ, ಈಗ robotic, so artificial intelligence. So ನಾವು ಇವಾಗ ಅದಕ್ಕೆ ಫೋಕಸ್ ಮಾಡ್ತಾ ಇದ್ದೀವಿ.
ಓಕೆ, ಶಿಕ್ಷಣದ ಜೊತೆ ಜೊತೆಗೆ.
ಹೌದು, technology wise it has improved a lot.
So ಇವಾಗ ಎಲ್ಲಿಂದ ಅಂದ್ರೆ ಯಾವ ಸ್ಟ್ಯಾಂಡರ್ಡ್ ವರ್ಗೂ ಕೂಡ SSLC ವರೆಗೂ?
SSLC ವರೆಗೂ ಇದೆ.
ಓಕೆ, ಸೊ ಈ SSLC ಅನ್ನೋದು ಒಂದು ತುಂಬಾನೇ ಅಂತಿಮವಾದಂತಹ ಅಥವಾ ಒಂದು ಇಂಪಾರ್ಟೆಂಟ್ ಘಟ್ಟ ಅಂತ ಹೇಳ್ಬೋದು. ನಿಮ್ಮ ಶಾಲೆಯಿಂದ ಹೊರ ಹೋಗುವ ಫಸ್ಟ್ SSLC batch ಬಗ್ಗೆ ಹೇಳೋದಾದ್ರೆ ಹೇಗಿತ್ತು? ನಿಮ್ಗೊಂದು ತೃಪ್ತಿ ಇತ್ತ ಆ ಸಂದರ್ಭದಲ್ಲಿ, ಏನ್ ಹೇಳ್ತೀರಿ?
ಹೌದು, ತೃಪ್ತಿ ಇತ್ತು. ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿ, ಯಾಕಂದ್ರೆ ಅವಾಗ ನಾನು ಕ್ಲಾಸ್ ತಗೊಳ್ತಾ ಇದ್ದೆ ಟೀಚರ್. ಅವಾಗ ನಾನು ಒಬ್ಬ ಟೀಚರ್.
ಯಾವ ಸಬ್ಜೆಕ್ಟ್ ತಗೊಳ್ತಾ?
ಆಗ ನಾನು ಇಂಗ್ಲೀಷ್ ತಗೊಳ್ತಿದ್ದೆ. ಯಾವ ಟೀಚರ್ ಇಲ್ಲ ಅಂದರೆ ಆ ಸಬ್ಜೆಕ್ಟ್ ನಾನೇ ಹೋಗಿ ತಗೊಳ್ತಾ ಇದ್ದೆ. ಒಂದು ಫಿಫ್ತ್ ಆಗಿರ್ಬೋದು, ಸಿಕ್ಸ್ತ್ ಆಗಿರ್ಬೋದು. ತುಂಬ ಕಷ್ಟ ಆಯಿತು ಟೀಚರ್ಸ್ ಸಿಗೋದು. ಸೊ ನಮ್ಮ ಸಿಗೋ ತನಕ ನಾನು ಅಲ್ಲಿ ಖಾಲಿ ಬಿಡೋಕೆ ಆಗ್ತಾ ಇರಲಿಲ್ಲ. ಸೊ ನಾನೇ ಹೋಗ್ತಾ ಇದ್ದೆ. ಅದು ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ನಾನೇ ತಗೊಳ್ತಾ ಇದ್ದೆ. ಸೊ ಹೈಸ್ಕೂಲ್ ಬಂದಿದ ತಕ್ಷಣ ಅದು ಹಂಗೆ ಕಂಟಿನ್ಯೂ ಆಯಿತು. SS ತಗೊಳಕ್ಕೆ ಶುರು ಮಾಡಿದೆ, ಮತ್ತು ಇಂಗ್ಲೀಷ್ ತಗೊಳಕ್ಕೆ ಶುರು ಮಾಡಿದೆ. ಸೊ ಹೀಗೆ ಈಗ ಜಸ್ಟ್ 2 ಇಯರ್ಸಿಂದ ನಾನು ತಗೊಳಕ್ ಹೋಗ್ತಾ ಇಲ್ಲ SSLC. Just ಅವ್ರಿಗೆ ರಿವಿಷನ್ಸ್ ಮಾತ್ರ ತಗೊಳ್ತೀನಿ. ರಿವಿಷನ್ ಟೈಮಲ್ಲಿ ಮಾತ್ರ ನಾನು ಎಂಟ್ರಿ ಕೊಡ್ತೀನಿ. ಇಲ್ಲ ಹೋದ್ರೆ ಈ ವರ್ಷ ಅದು ಕೊಡೋದಿಲ್ಲ ಅಂತ ಸುಮ್ಮನೆ ಇದ್ದೀನಿ, ನೀವೇ ಮಾಡಿ. ಯಾಕಂದ್ರೆ ಟೀಚರ್ಸ್ ಅಬ್ಜೆಕ್ಷನ್ ಮಾಡ್ತಾರೆ, ನೀವು ಬಂದ್ರೆ ಅಂದ್ರೆ ನಿಮ್ಮ ಸಬ್ಜೆಕ್ಟ್ ಬಿಟ್ಟರೆ ನಮ್ಮ ಸಬ್ಜೆಕ್ಟ್ ಓದಲ್ಲ.
ಅಂತ. ಹಾಗಾಗಿ ನಾನು ಎಂಟ್ರಿ ಕೊಟ್ಟಿಲ್ಲ ಈ ಸತಿ. ಸೊ ಟೀಚರ್ಸ್ಗೆ ಬಿಟ್ಟಿದ್ದೀನಿ.
ಮೇಡಮ್, ಇಷ್ಟೆಲ್ಲ ಹೇಳ್ತಾ ಇದ್ದೀರಿ, ನಿಮ್ಮ ಕುಟುಂಬದ ಬಗ್ಗೆ ಹೇಳಿ ಫಸ್ಟ್ ಆಫ್ ಆಲ್. ಯಾಕಂತಂದ್ರೆ ನಿಮ್ಮ ಬಾಲ್ಯದ ಬಗ್ಗೆ ಹೇಳಿದ್ರಿ, ಅಂದ್ರೆ ಅಂದುಕೊಂಡಿರ್ಲಿಲ್ಲ ಒಂದು ಲಾಯರ್ ಆಗಬೇಕು ಅಂತ ಅನ್ಕೊಂಡ್ರಿ. ನಿಮ್ಮ ತಂದೆ ತಾಯಿ ಸೊ ಯಾವ ರೀತಿಯಾಗಿ ಶಿಕ್ಷಣಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು, ಅಥವಾ ನೀವು ಬೆಳೆದು ಬಂದ ಹಾದಿ ಯಾವ ರೀತಿಯಾಗಿತ್ತು?
ಫಸ್ಟ್ ನಾನು ಹೇಳ್ತೀನಿ ಯಾಕೆ ನಾನು ಲಾಯರಿಂದ ನಾನು BB ಇದು ಕಾಮರ್ಸ್ಗೆ ನಾನು ಶಿಫ್ಟ್ ಆದೆ ಅಂತ. ಲಾಯರ್ದು ನಾನು ಯಾವಾಗಲೂ ನೋಡ್ತಾ ಇದ್ದೆ ಟಿವಿಯಲ್ಲಿ, ಅದೆಲ್ಲ ಯಾವಾಗಲೂ ಓದ್ತಾನೇ ಇರಬೇಕು, ರೆಫರ್ ಮಾಡ್ತಾನೇ ಇರಬೇಕು ಬುಕ್ಕು. ಇದು ಯಾರು ಓದ್ತಾರೆ, ಯಾವಾಗಲೂ ಓದ್ತಾನೇ ಇರಬೇಕು, ಇದು ಬೇಡವೇ ಬೇಡ ಅಂತ ನಾನು ಅಲ್ಲಿ ಸ್ಟಾಪ್ ಮಾಡಿದೆ. ಬಟ್ ಈಗ ನೋಡಿ, ನಾವು ರೆಫರ್ ಮಾಡಲೇಬೇಕು ಬುಕ್ಸು. ರೆಫರ್ ಮಾಡ್ದಿರ ಮಕ್ಕಳ ಮುಂದೆ ನಿಂತ್ಕೊಂಡು ಪಾಠ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನನ್ನ ಕುಟುಂಬದ ಬಗ್ಗೆ ಹೇಳಬೇಕಾದ್ರೆ, ಸೊ ನಾವು 5 ಜನ ಅಕ್ಕ ತಂಗಿದ್ದಿರು.
ಓಹೋ.
ಸೊ ಬರೀ ಹೆಣ್ಮಕ್ಳೇ ನಮ್ಮ ತಂದೆ ತಾಯಿಗೆ. ಸೊ ಹಂಗಿದ್ದು ನಾವು ನಮ್ಮ ತಂದೆ HAL fire ಬ್ರಿಗೇಡಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಎಜುಕೇಷನ್ನು, ಪ್ರೈಮರಿ ಎಜುಕೇಷನ್ ಕಂಪ್ಲೀಟು HAL ಸ್ಕೂಲಲ್ಲೇ ಆಗಿದ್ದು. ಅದಾದ ನಂತರ ಕಾಲೇಜು.
ಓಕೆ.
ಅದಾದ ನಂತರ ಕಾಲೇಜು. ಎಲ್ಲರೂ ಎಲ್ಲ ನಮ್ಮ ಅಕ್ಕ ತಂಗಿದ್ರು ಎಲ್ಲ ಎಜುಕೇಟೆಡೇ.
ಓಕೆ.
ನಾನು BBM ಮಾಡಿಕೊಂಡೆ, ನನ್ನ ಎರಡನೇ ತಂಗಿ ಡಿಪ್ಲೊಮೊ ಇನ್ ಪ್ರಿಂಟಿಂಗ್ ಟೆಕ್ನಾಲಜಿ ಮಾಡಿಕೊಂಡ್ಳು, ಮೂರನೇವಳು IT, ಇದೇ BMS engineering ಕಾಲೇಜಲ್ಲಿ IT technology ಮಾಡ್ಕೊಂಡ್ಳು ಅವಳು, BE IT. So ನಾಲ್ಕನೇವಳು ಅವಳು ಲಾಯರು, ಬಟ್ ಪ್ರಾಕ್ಟೀಸ್ ಮಾಡ್ತಾ.
ಓದಿಗೆ ಹೆಚ್ಚು ಗಮನ ಕೊಡ್ತಾ?
ಹೌದು, ಹೆಚ್ಚು ಗಮನ ನಮ್ಮ ತಂದೆ ಗಮನ ಕೊಟ್ಟರು. ನಮ್ಮ ತಂದೆ ಅನ್ನೋಕ್ಕಿಂತ ನಮ್ಮ ತಾಯಿ. ನಮ್ಮ ತಂದೆ ಕಂಪ್ಲೀಟ್ ಏನಿದ್ರು ಅವರು ಕೆಲಸ ಕೆಲಸ ಕೆಲಸ. ಸೊ 5 ಜನ ಇರೋದ್ರಿಂದ HL ಬರ್ತಾ ಇರುವಂಥ ಸಂಬಳ ಸಾಕಾಗ್ತಾ ಇರಲಿಲ್ಲ. ಅವರು ಬಿಸ್ನೆಸ್ ಶುರು ಮಾಡಿದ್ರು. ಇಂಥ ಬಿಸ್ನೆಸ್ ಇಲ್ಲ ಅಂತ ಹೇಳಿಲ್ಲ, ಕಂಬಳಿ ಬಿಸ್ನೆಸ್ಸು, ಚೀಟಿ ಬಿಸ್ನೆಸ್ಸು, ಈ ರೀತಿ ಅವರು ಚಿಕ್ಕದಾಗಿ ಬಿಸ್ನೆಸ್ ಶುರು ಮಾಡಿಕೊಂಡು ಆಮೇಲೆ ರಿಯಲ್ ಎಸ್ಟೇಟು ಈ ರೀತಿ ಮಾಡಿಕೊಂಡು ಅವ್ರು ಬೆಳೆದು ಬಂದಿದ್ದು. ಆ್ಯಕ್ಚುಲಿ ಇವತ್ತು ನಮ್ಮ ಸಂಸ್ಥೆ ನಡೀತಾ ಇದೆ, ಅದಿದೆ ಅಂದರೆ ಅವರೇ ಕಾರಣ, ಅವರೇ ಕಾರಣ. ಫೈನಾನ್ಷಿಯಲಿ ಕಂಪ್ಲೀಟ್ ಸಪೋರ್ಟ್ ಕೊಡ್ತಾ ಇರೋದೇ ಅವರು.
ಅಂದ್ರೆ ಪ್ರಾರಂಭದಲ್ಲಿ?
ಎಸ್, ಪ್ರಾರಂಭದಲ್ಲಿ ಎಲ್ಲರೂ ಕೊಟ್ಟರು, ಎಲ್ಲರೂ ಕೊಟ್ಟರು. ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ತಂದೆ, ಎಲ್ಲರೂ ಪ್ರಾರಂಭದಲ್ಲಿ ಎಲ್ಲ ಕೊಟ್ಟರು. ಸೊ ಮಾಡಿ ಅಂತ. ಸೊ ಆಗ ನಿಯರ್ಲಿ ಎಷ್ಟ ನಮ್ಮದು 1 ಲಕ್ಷ ಏನೋ, 1-1.5 ಲಕ್ಷ ನಮ್ಮ ಇದು ಇನ್ವೆಸ್ಟ್ಮೆಂಟ್ ಅವಾಗ. ಸೊ ಆ ಚಿಕ್ಕ ಇದು 30-40ಯಲ್ಲಿ ಆ ಮನೆ ಬಾಡಿಗೆಗೆ ತೊಗೊಂಡಿದ್ದು ಅದು. ಅದಾದ ನಂತರ ನಾವು ಲೀಸಿಗೆ ಬಂದ್ವಿ, ಅವಾಗೂ ನಮ್ಮ ತಂದೆನೇ ಕೊಟ್ಟಿದ್ದು. ಅದಾದ ನಂತರ ಮತ್ತೆ ಹೆಚ್ಚು ಇದಾಯಿತು. ಅದು ಬಂದು ನಾನು ಹುಟ್ಟಿದ ಊರೇ ಉತ್ತರಳ್ಳಿ, ಬಂದು ನಾನು ಹುಟ್ಟಿ ಬೆಳೆದಂಥ ಊರು, ನಮ್ಮ ತಂದೆ ಊರು ಅದು, ನಮ್ಮ ತಾತನ ಊರು. ಹಾಗಾಗಿ ಅಲ್ಲೇ ಮಾಡಿದ್ವಿ ನಾವು, ಅಲ್ಲೇ ಮಾಡಬೇಕು ಅನಿಸ್ತು, ಅಲ್ಲೇ ಮಾಡಿದ್ವಿ. ನನಗೆ ಸಪೋರ್ಟ್ ಸಿಕ್ತು ನಮ್ಮ ಚಿಕ್ಕಪ್ಪದ್ರಿಂದ, ನಮ್ಮ ಸೋದರ ಮಾವಂದ್ರಿಂದ, ಎಲ್ಲ ಕಡೆಯಿಂದ ನಂಗೆ ಸಪೋರ್ಟ್ ಸಿಕ್ತು. ಸೊ ನಮ್ಮದು 20 ಬರೀ 24 ಮೆಂಬರ್ಸ್ ಇದ್ದಿದ್ದು. ಹಾಗಾಗಿ ನಾವು ಆ್ಯನ್ಯುವಲ್ ಡೇನೂ ಮಾಡ್ತಾಯಿದ್ವಿ.
ಅಂದ್ರೆ ಪ್ರಾರಂಭದಲ್ಲಿ?
ಹೌದು, ಮಾಡ್ತಾಯಿದ್ವಿ. ನಮ್ಮ ಮಾವ ಅವ್ರು ಏನು ಮಾಡ್ತಿದ್ರು, ಅವ್ರದ್ದೇ ಆದ ಲೈಟಿಂಗ್ಸು ಮತ್ತು ಆರ್ಕೆಸ್ಟ್ರಾ ಎಲ್ಲ ಅವ್ರದ್ದಿತ್ತು. ಸೊ ಅವ್ರು ಇಲ್ಲಿ ತಗೊಂಬಂದು ಇಲ್ಲಿ ಪ್ರಮೋಷನ್ ಮಾಡ್ತಾಯಿದ್ರು. ಸೊ ಆ ಮಕ್ಕಳ ಜೊತೆ ಏನು ಒಂದು 4-5 ಡ್ಯಾನ್ಸ್ ಜೊತೆ ಆರ್ಕೆಸ್ಟ್ರಾ ಇಡ್ತಾಯಿದ್ವಿ, ಒಂಥರ ಪ್ರಮೋಷನ್. ಸೊ ಈ ರೀತಿ ನಮ್ಮ ಎಲ್ಲ ಕುಟುಂಬದ ಸದಸ್ಯರು ಎಲ್ಲರೂ ನನಗೆ ಸಹಾಯ ಮಾಡಿದ್ರು. ಅದರಲ್ಲಿ ನಮ್ಮ ಹಸ್ಬೆಂಡು ನನಗೆ ಬೆನ್ನೆಲುಬಾಗಿ ನಿಂತಿಲ್ಲ ಅಂದರೆ ಆಗ್ತಾ ಇರಲಿಲ್ಲ.
ಸೊ ಶಾಲೆನ ಅದ್ರ ಜೊತೆಗೆ ಮಕ್ಕಳಿಗೂ ತೊಂದರೆ ಆಗಬಾರ್ದು, ಶಾಲೆನೂ ಇಂಪ್ರೂವ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನೀವು ಮುಂದಾಗಿದ್ದು. ಅಂದ್ರೆ ನೀವು ಹೇಳೋ ಪ್ರಕಾರ ಒಂದಷ್ಟು ವಿಚಾರಗಳನ್ನ ಅಳವಡಿಸ್ಕೊಂಡಿದ್ದು, ಆ ಮೂಲಕ ಎಲ್ಲರಿಗೂ ಇಂಥದ್ದೊಂದು ಶಾಲೆ ಇದೆ ಅಂತ ಗೊತ್ತಾಗಿದ್ದು.
ಹೌದು ಹೌದು ಹೌದು, ಎಸ್ ಎಸ್, ಹೌದು. 2005 ಒಂದು ಕ್ರೈಸಿಸ್ ಆಯಿತು.
ಹಾ.
ಸೊ ಪರ್ಮಿಷನ್ ನಮಗೆಲ್ಲ ಸಿಕ್ಕಿದ್ದಿದ್ದು ಕನ್ನಡ ಮೀಡಿಯಮ್ ಪರ್ಮಿಷನು, ಬಟ್ ನಾವು ಇಂಗ್ಲೀಷ್ ಮೀಡಿಯಮ್ ಇಂಗ್ಲೀಷು ಮಾಡ್ತಾಯಿದ್ವಿ, ಇಂಗ್ಲೀಷ್ ಮೀಡಿಯಮಲ್ಲೇ ನಾವು ಮಾಡ್ತಾಯಿದ್ವಿ.
ಹ್ಮ್ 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 ಹ್ಮ್
ಆಗ ಎಲ್ಲ ಹೋರಾಟ ಮಾಡಿ ಎಲ್ಲ ಆವಾಗ ಸ್ವಲ್ಪ ಕ್ರೈಸಿಸ್ ಆಯಿತು.
ಹ್ಮ್ ಹ್ಮ್
ಸೊ ಕನ್ನಡದಲ್ಲೇ ಬೋಧನೆ ಮಾಡಬೇಕು 1 to 7 ಅಂತ ಒಂದು ತುಂಬ ರೂಲ್ಸು, ಕಠಿಣವಾದ ರೂಲ್ಸ್, ಅದು ತುಂಬ ಟಫ್ ರೂಲ್ಸು ತಂದ್ಬಿಟ್ರು.
hmm hmm ಹ್ಮ್ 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 ಹ್ಮ್
ಆಗ ಸ್ವಲ್ಪ ನಮಗೆ ಸ್ಟ್ರೆಂತು ರೆಡ್ಯೂಸ್ ಆಗೋಯ್ತು, ಶಾಲೆ ನಡೆಸೋದೇ ಕಷ್ಟ ಆಗೋಯ್ತು.
ಹ್ಮ್.
ಆಗ ನಮಗೆ ತುಂಬ ಕಷ್ಟ ಆಗೋಯ್ತು.
ಓಹೋ ಹೋ.
ಫೀಸಿಗೂ ಮಕ್ಕಳಿದ್ದಾರೆ, ಬಟ್ ಫೀಸು ಕಲೆಕ್ಷನ್ ಮಕ್ಕಳು ಇದ್ದಕ್ಕಿದ್ದಂಗೆ ಕಮ್ಮಿ ಆಗೋಯ್ತು, ಸ್ಟಾಫ್ನ ತೆಗಿಯೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್.
ಸೊ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ, ಹೌದು ಹೌದು, ತುಂಬ ಜನ ಬಿಡಿಸ್ಬಿಟ್ರು.
ಶಾಲೆ ಬಿಡಿಸಿದ್ರಾ ಮಕ್ಕಳನ್ನ ಎಷ್ಟೋ ಜನ? ಹಾ ಹಾ ಹಾ.
ಯಾಕಂದರೆ ನಾವು ಇರೋದನ್ನು ಫ್ಯಾಕ್ಟು ನಾವು ಪೇರೆಂಟ್ಸ್ಗೆ ಹೇಳಿದ್ವಿ, ಈ ರೀತಿ ಇದೆ, ನಾವು ಇದರಲ್ಲೇ ಮಾಡಬೇಕಾಗತ್ತೆ, ಆದಷ್ಟು ನಾವು ಮಾಡ್ತೀವಿ.
ಓಕೆ. ಹ್ಮ್
ಸೊ ಇದು ನನ್ನದೇ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕದೇ ಈ ಸಮಸ್ಯೆ ಇದೆ. ನೀವು ಯಾವುದೇ ಸ್ಕೂಲ್ಗೆ ಹೋಗಿ ಇದೆ, ಬಟ್ ಆದರೂ ಪೇರೆಂಟ್ಸು ಇನ್ನೊಂದು ಸ್ಕೂಲಿಗೆ ಪಕ್ಕದಲ್ಲೇ ಇನ್ನೊಂದು ಸ್ಕೂಲ್ಗೆ ಹೋಗಿ ಸೇರಿದ್ರು, ಅದು ಅದೇ ಶಾಲೆನೇ, ಅವ್ರದ್ದು ಕನ್ನಡ ಮೀಡಿಯಮ್ಮೇ.
ಹ್ಮ್ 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 ಹ್ಮ್.
ಯಾಕಂದರೆ ಅಲ್ಲಿ ಕೊಡ್ತಾ ಇದ್ದಿದ್ದೇ ಮಾಧ್ಯಮವಾಗಿ ಕನ್ನಡ ಮಾಧ್ಯಮ ಅಂತಲೇ ಕೊಡ್ತಾ ಇದ್ದಿದ್ದು, ಇಂಗ್ಲೀಷ್ ಮಾಧ್ಯಮ ಅಂತ ಟೀಚ್ ಮಾಡಬೇಕಾಗಿರೋ ಕನ್ನಡದಲ್ಲೇ ಅಂತಲೇ ಕೊಡ್ತಾ ಇದ್ದಿದ್ದು.
ಪರ್ಮಿಷನ್, ಟೀಚ್ ಮಾಡೋದಕ್ಕೆ ಪರ್ಮಿಷನ್. ಹ್ಮ್ ಹ್ಮ್ ಹ್ಮ್.
ಅದಾದ್ರೆ ಹೋರಾಟ ಎಲ್ಲ ಮಾಡಾದಮೇಲೆ ನಮಗೆ ಇಂಗ್ಲೀಷ್ ಮೀಡಿಯಮ್ ಅಂತ ಬಂದಿದ್ದು.
ಓಹೋ.
ಸೊ ಆಗ ಕ್ರೈಸಿಸ್ ಆಯಿತು 2005.
ಹ್ಮ್
ಸೊ ಆಗ ನಾನು ನಮ್ಮ ತಂದೆ ತಾಯಿಗೆ ಹೇಳಿದೆ, ಆಗಲ್ಲ ಸ್ಕೂಲ್ ನಡೆಸೋದಕ್ಕೆ, ಬಿಟ್ಬಿಡ್ತೀನಿ, ಎಷ್ಟು ಅಂತ ಮತ್ತೆ ಕೈಯಿಂದ ಹಾಕ್ತಾನೇ ಇರೋದು, ನಾವು ಕೈಯಿಂದ ಹಾಕ್ತಾನೇ ಇದ್ದೀವಿ,
ಹ್ಮ್. ಅಂದ್ರೆ ಒಂದು ಕ್ಷಣಕ್ಕೆ ನೀವು ಸ್ಕೂಲೇ ಆಗಲ್ಲ, ಇನ್ನು ಮುಂದುವರ್ಸಕ್ ಆಗಲ್ಲ ಅಂತ ಕೈ ಚೆಲ್ ಕುತ್ಕೊಂಡ್ಬಿಟ್ರಿ.
ಹಾಂ ಹೌದು, ಮುಂದುವರ್ಸೋಕ್ಕಾಗಲ್ಲ ಅಂತ ನನ್ನ ಕೈ ಚೆಲ್ಬಿಟ್ಟೆ.
ಹಾ. ಹ್ಮ್
ಆಗಲಿಲ್ಲ ನನ್ನ ಕೈಯಲ್ಲಿ, ಏನು ಮಾಡೋದು, ಎಷ್ಟು ಅಂತ ಬರೋ ಅವ್ರದ್ದು ನಮ್ಮ ಹಸ್ಬೆಂಡ್ ಬರೋ ಸಂಬಳ ಎಲ್ಲ ಇಲ್ಲಿಗೆ ಹೋಗ್ತಾ ಇದೆ, ಎಷ್ಟು ಅಂತ ನಾವು ಕೊಡೋಕ್ಕಾಗತ್ತೆ, ಸಾಕಾಗ್ತಾ ಇಲ್ಲ, ಇನ್ನು ಸಾಲ ಮಾಡಬೇಕು, ಸಾಲನೂ ಮಾಡ್ತಾಯಿದ್ದೀವಿ, ಎಲ್ಲಿ ನಾವು ಮ್ಯಾನೇಜ್ ಮಾಡೋಕ್ಕಾಗತ್ತೆ?
ಹ್ಮ್ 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 ಹ್ಮ್
ಆಗ ನಮ್ಮ ತಂದೆ ತಾಯಿ ಹತ್ರ ಕೂತ್ಕೊಂಡು ಮಾತಾಡಿದೆ, ಇಲ್ಲಮ್ಮ ಆಗೋದಿಲ್ಲ, ಇಲ್ಲಪ್ಪ ನಾನು ಸ್ಕೂಲ್ ಕ್ಲೋಸ್ ಮಾಡ್ತೀನಿ, ಯಾಕಂದರೆ ಸ್ವಂತ ಬಿಲ್ಡಿಂಗೆ, ಲ್ಯಾಂಡು ನಮ್ಮದೇ, ಬಟ್ ಆಗ್ತಾಯಿಲ್ಲ, ಆದರೂ ಆಗ್ತಾಯಿಲ್ಲ, ನಾನು ಆಗೋದಿಲ್ಲ, ಬಿಟ್ಬಿಡ್ತೀನಿ ಅಂತ.
ಹ್ಮ್
ಆಗ ನಮ್ಮಮ್ಮ ನಮ್ಮ ತಾಯಿ ಇದ್ಕೊಂಡು, ಬೇಡ, ಇದು ನಿಮ್ಮ ತಾತನ ಊರು, ಇಲ್ಲಿ ಜನ ಎಲ್ಲ ಗೊತ್ತು, ಇದು ಯಾರ ಸ್ಕೂಲು, ಚಿಕ್ಕಣ್ಣನ ಮೊಮ್ಮಗಳು ಅಂತ ಹೇಳ್ತಾರೆ, ಸೊ ನೀನು ಮಾರೋಕ್ಕಾಗೋದಿಲ್ಲ, ನಮಗೆ ಅವಮಾನ ಆಗುತ್ತೆ, ನಮ್ಮ ಕುಟುಂಬಕ್ಕೆ ಅವಮಾನ ಆಗುತ್ತೆ, ಚಿಕ್ಕಣ್ಣನ ಕುಟುಂಬಕ್ಕೆ ಅವಮಾನ ಆಗುತ್ತೆ, ನೀನು ಮಾರಂಗಿಲ್ಲ, ನೀನು ನಡ್ಸ್ಕೊಂಡು ಹೋಗಬೇಕು, ಪ್ರಾರಂಭ ಆಗೋಯ್ತು, ಕಷ್ಟನೋ ಸುಖನೋ, ಪ್ರಾಫಿಟ್ಟೋ ಲಾಸೋ, ನೀನು ಮುಂದುವರ್ಸ್ಕೊಂಡು ಹೋಗು.
ಹ್ಮ್ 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 ಹ್ಮ್. ಓಹೋ. ಶಿಕ್ಷಣ ಅನ್ನೋದು ಇತ್ತೀಚೆಗೆ ಬಿಸ್ನೆಸ್ ಅಂತ ಆಗೋಗ್ಬಿಟ್ಟಿದೆ. ಬಟ್ ನೀವು ಒಂದು ಮಿನಿಮಮ್ ಫೀಸಿಂದಾನೇ ಒಂದು ಶಾಲೆಯನ್ನ ನಡೆಸ್ತಾ ಇದ್ದೀರಿ. ಅಂದ್ರೆ ಅಟ್ಲೀಸ್ಟ್ ಇಷ್ಟಾದ್ರೂ ತಗೊಳ್ಬೇಕು ಅನ್ನುವಂಥ, ಅಂದ್ರೆ ಬಡವರು ಇರ್ತಾರೆ, ಶ್ರೀಮಂತರು ಕೂಡ ಇರ್ತಾರೆ. ಬಟ್ ಖಾಸಗಿ ಶಾಲೆಗಳು ಅನ್ನೋದು ಒಂದು ಹಣೆಪಟ್ಟ ಬಂದ್ಬಿಟ್ಟಿದೆ. ದುಡ್ಡು ಪೀಕ್ತಾರೆ, ಸಾಕಷ್ಟು ಒಂದು ರೀತಿಯ ಬಿಸ್ನೆಸ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಸೊ ಅಂಥವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಆ ಒಂದು ಅವರು ಬಂಡವಾಳ ಹಾಕಿರ್ತಾರೆ, ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಪ್ಲಸ್ ಮಿನಿಮಲ್ ಪ್ರಾಫಿಟ್ ಇಟ್ಕೊಂಡು ನಡೆಸ್ಬೋದು. It's not difficult, but it depends ಅವರು ಏನು ಇನ್ಫ್ರಾಸ್ಟ್ರಕ್ಚರು, ಅವ್ರು ಏನು ಮಾಡಿರ್ತಾರೆ, ಅದು depends on that particular school. So ಆ ಸ್ಕೂಲು ಅದ್ರ ಮೇಲೆ ಅವರು ಫೀಸ್ಗಳು ಚಾರ್ಜ್ ಮಾಡ್ತಾರೆ. ಅದು ನಾವು ಹೇಳಲಿಕ್ಕಾಗಲ್ಲ, ಯಾಕಂದರೆ ಅದು ಇದರಲ್ಲಿ ಇದ್ದೇ ಇರುತ್ತೆ, ಆರ್ಡಿನರಿ ಇದ್ದೇ ಇರುತ್ತೆ. ಅದು ನಾವು ಹೇಳಲಿಕ್ಕಾಗಲ್ಲ ಯಾಕೆ ಅಷ್ಟು ಫೀಸ್ ಚಾರ್ಜ್ ಮಾಡ್ತಾ ಇದ್ದಾರೆ, ಏನು ಕಾರಣ ಅಂತ.
ಬಟ್ ನಿಮ್ಮ ಶಾಲೆಗೆ ಬಂದವರಿಗೆ ಮಿನಿಮಮ್ ಫೀಸ್ ಅಂತೂ ಇದ್ದೇ ಇರುತ್ತೆ.
ಈ ಮಿನಿಮಮ್
ಒಂದು ತುಂಬಾ ಮಿನಿಮಲ್ ಫೀಸ್ ಅಲ್ಲೇನೆ ಒಂದು ಶಿಕ್ಷಣವನ್ನು, ಉತ್ತಮವಾದ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀರಿ.
ಹೌದು, ಎಕ್ಸಾಕ್ಟ್ಲಿ.
ಓಕೆ, ಮುಂದಿನ ಗುರಿಗಳಿಗೇನು? ಕಾಲೇಜ್ ಏನಾದರೂ ಓಪನ್ ಮಾಡುವಂತಹ ಪ್ಲಾನ್ಸ್ ಇದೆಯಾ?
ಆ್ಯಕ್ಚುಲಿ ನಮಗೆ ಇನ್ನೂ ಒಂದು ಬ್ರಾಂಚ್ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ದೀವಿ, ಬಟ್ ಆಗ್ತಾ ಇಲ್ಲ. ನಾವು ತಗೊಳ್ತಾ ಇರೋ ಫೀಸ್ಗೆ ನಮಗೆ ಆಗ್ತಿಲ್ಲ. ಎಲ್ಲೋ ಹೋಗಿದ್ರೆ ನಮ್ಮ ಜೊತೆ ಶಾಲೆ ಪ್ರಾರಂಭ ಮಾಡಿದವರು ಎಷ್ಟು ಬ್ರಾಂಚ್ಗಳು ಮಾಡ್ಕೊಂಡಿದ್ದಾರೆ, ಬಟ್ ನಾವು ಮಾಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಸೊ ನಮ್ಮ ಟೀಚರ್ಸು ಎಲ್ಲ ಹೇಳ್ತಾರೆ, ಮ್ಯಾಮ್ ನಾವು ಇನ್ನೂ ಇಷ್ಟು ವರ್ಷಕ್ಕೆ ಬಂದಿದ್ದೀವಿ, ನಾವು ಇನ್ನೂ ಒಂದು ಬ್ರಾಂಚ್ ಮಾಡಿಲ್ಲ ಅಂತ. ಏನಮ್ಮ ಮಾಡೋದು, ಆಗ್ತಾ ಇಲ್ಲ. ನಾವು ಫೀಸ್ ಎಷ್ಟು ತಗೊಳ್ತಾ ಇದ್ದೀವಿ, ನಾವು ಫೀಸ್ ಏನು ತಗೊಳ್ತಾ ಇದ್ದೀವೋ ಖರ್ಚು ಅಷ್ಟೇ ಆಗ್ತಾ ಇದೆ. ಪ್ರತಿಯೊಂದು ಏನು ದೊಡ್ಡ ಶಾಲೆಗಳು ಕೊಡ್ತಾ ಇದ್ದಾರೋ ಅದನ್ನು ನಾವಿಲ್ಲಿ ಅಳವಡಿಸ್ಕೊಳ್ತಾ ಇದ್ದೀವಿ, ಅದನ್ನು ಅದೇ ಎಜುಕೇಷನ್ ನಾವಿಲ್ಲಿ ಕೊಡ್ತಾ ಇದ್ದೀವಿ. ಸೊ ಆ ಕ್ವಾಲಿಟಿ ಕೊಡಬೇಕಾದ್ರೆ ಎಷ್ಟು ಎಕ್ಸ್ಪೆಂಡಿಚರ್ ಇರುತ್ತೆ, ಎಲ್ಲಿ ಹೋಗೋದು ಫಂಡ್ಗೆ? ಸೊ ನೋಡೋಣ, ಕಾಲ ಇನ್ನೂ ಕೂಡಿ ಬಂದಿಲ್ಲ, ಕೂಡಿ ಬಂದಾಗ ಖಂಡಿತ ನಾವು ಮಾಡ್ತೀವಿ.
ಓಕೆ, ಈಗ ಶಾಲೆ ಬಗ್ಗೆ ಹೇಳಿದ್ರಿ, ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಕೇವಲ ಶಾಲೆ ಪಾತ್ರ ಮಾತ್ರ ಅಲ್ಲ, ಪೋಷಕರ ಪಾತ್ರ ತುಂಬ ಇರುತ್ತೆ. ಸೊ ಶಾಲೆನ ಏನೇ ಕಳಿಸಿದ್ರು ಕೆಲವೇ ಗಂಟೆಗಳಲ್ಲಿ ಇರುತ್ತೆ, ಬಟ್ ಪೋಷಕರು ಅದನ್ನ ಶಾಲೆಯಿಂದ ಹೋದ್ಮೇಲೆ ನೋಡ್ಕೋಬೇಕಾಗುತ್ತೆ. ಹೋಮ್ ವರ್ಕ್ ಮಾಡಿಸೋದಾಗಿರ್ಬೋದು, ಕಲಿಸೋದಾಗಿರ್ಬೋದು, ರಿವಿಷನ್ ಮಾಡಿಸೋದಾಗಿರ್ಬೋದು, ಪೋಷಕರ ಪಾತ್ರ ಎಷ್ಟು, ಏನು ಹೇಳ್ತೀರಿ ನೀವು ಪೋಷಕರಿಗೆ ಅಂತ?
ಅದೇ ಬಿಗಿನಿಂಗಲ್ಲೇ ಹೇಳಿದ್ವಲ್ಲ, ಇದು ಟೀಮ್ ವರ್ಕ್ ಅಂತ, ನಮ್ಮಿಂದ ಒಬ್ಬರಿಂದ ಸಾಧ್ಯ ಇಲ್ಲ. ಸೊ ಇಲ್ಲಿ ಪ್ರಿನ್ಸಿಪಲ್ ಜೊತೆ ಪೇರೆಂಟ್ಸು, ಮಕ್ಕಳು, ಟೀಚರ್ಸು ಇಷ್ಟು ಜನ ಸೇರಿಕೊಂಡ್ರೆ ಅದೊಂದು ಸಕ್ಸಸ್ಫುಲ್ ಆಗೋದು. ಆ ಮಗುನ ಒಳ್ಳೆ ಸಕ್ಸಸ್ಫುಲ್ ಸ್ಟೂಡೆಂಟ್ ಆಗಿ ನಾವು ಮಾಡೋಕ್ಕೆ ಸಾಧ್ಯ, ಇಲ್ಲ ಮಾಡೋಕ್ಕಾಗೋದಿಲ್ಲ. ಸೊ ಪೇರೆಂಟ್ಸ್ ಇತ್ತೀಚೆಗೆ ಪೇರೆಂಟ್ಸು ತುಂಬ ಬ್ಯುಸಿ. ಆಗ ಅವಾಗ ಜಸ್ಟ್ 10 ಇಯರ್ಸ್ ಬ್ಯಾಕ್ ನೋಡ್ತಾ ಇರುವಂಥ ಪೇರೆಂಟ್ಸೇ ಬೇರೆ, ಬಟ್ ಈಗ ನೋಡ್ತಾ ಇರುವಂಥ ಪೇರೆಂಟ್ಸ್ಗಳೇ ಬೇರೆ. 10 ಇಯರ್ಸ್ ಬ್ಯಾಕ್ ಪೇರೆಂಟ್ಸು, ಮ್ಯಾಮ್ ನೀವೇನು ಮಾಡ್ತೀರೋ ಬಿಡ್ತೀರೋ ನಮ್ಗೆ ಗೊತ್ತಿಲ್ಲ, ನನ್ನ ಮಗು ಓದಬೇಕು, ನೀವು ಹೊಡಿತೀರಾ ಬಡಿತೀರಾ ಏನು ಮಾಡ್ತೀರೋ ಗೊತ್ತಿಲ್ಲ, ಬಟ್ ಅವ್ನು ಓದಬೇಕು. ಬಟ್ ಈಗ ನಮ್ಮ ಪೇರೆಂಟ್ಸು, ಮ್ಯಾಮ್ ನೀವು ಹೊಡಿಬೇಡಿ, ನೀವು ಬೈಬೇಡಿ, ಅವ್ರು ಹೋದರೆ ಅವ್ರು ಓದ್ತಾರೆ, ಪರವಾಗಿಲ್ಲ ಪರವಾಗಿಲ್ಲ, ಈ ರೀತಿ ಒಂದು ಬರ್ತಾ ಇರೋದು ನಮಗೆ ಮನಸ್ಥಿತಿ ಹೀಗಿದೆ ಪೇರೆಂಟ್ಗೆ.
ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅಂತ.
ಬಟ್ ಈಗ ಪೇರೆಂಟು ಏನು, ಅವಾಗ ಪೇರೆಂಟ್ಗಳೆಲ್ಲ ಅಷ್ಟೊಂದು ಎಜುಕೇಷನ್ ಇರಲಿಲ್ಲ ಅವ್ರಿಗೆ, they are all uneducated. But ಈಗ ಎಲ್ಲ educated, both of them they are working parents, but they are busy, though they are sending their children to the tuition, ಆದರೂ ಮಕ್ಕಳು ಓದೋದಿಲ್ಲ.
But busy.
ಅದರಲ್ಲೂ ಇತ್ತೀಚೆಗಂತೂ ಕೊರೋನಾ ಆದಮೇಲೆ ಮಕ್ಕಳು ಕಂಪ್ಲೀಟ್ಲಿ ಚೇಂಜ್ ಆಗೋಗಿದ್ದಾರೆ.
ಓಹೋ.
ತುಂಬ ಚೇಂಜಸ್ ಆಗೋಗಿದ್ದಾರೆ. ಡಿಸಿಪ್ಲಿನ್ ವೈಸ್ ತುಂಬ ಚೇಂಜಸ್ ಆಗೋಗಿದ್ದಾರೆ. ಎಲ್ಲ ಹವ್ಯಾಸಗಳು ಇದ್ದಾವೆ ಮಕ್ಕಳಿಗೆ.
ಹ್ಮ್ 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 ಹ್ಮ್
ಮೊಬೈಲ್ ಬಿಟ್ಟು ಇರೋದಿಲ್ಲ.
ಓ ಓ
ಅದಕ್ಕೂ ನಮ್ಮನ್ನೇ ದೋಷಿಸೋದು.
ಓಕೆ.
ಯಾಕಂದರೆ ನೀವು ಆನ್ಲೈನ್ ಕ್ಲಾಸಸ್ ತಗೊಳ್ತಾ ಇದ್ರಿ, ಮೊಬೈಲ್ ಕಂಪಲ್ಸರಿ ಕೊಡಿಸಿದ್ವಿ, ಲ್ಯಾಪ್ಟಾಪ್ ಕೊಡಿಸಿದ್ವಿ, ಅವ್ರು ಏನು ಮಾಡ್ತಾ ಇದ್ದಾರೋ ನಮಗೆ ಗೊತ್ತಿಲ್ಲ, ನಿಮ್ಮಿಂದನೇ ಆಗಿದ್ದು ಅದು.
ಸೊ ಅಲ್ಲಿಂದ ಶುರುವಾಯಿತು ಅಂತ. ಹ್ಮ್ ಹ್ಮ್
ನಾವೇ ಈಗ ನಾವೇ ನಮ್ಮ ಮೇಲೆ ಬ್ಲೇಮ್ ಮಾಡೋದು.
Okay okay yes okay madam, ಇಷ್ಟು ಒಬ್ಬ ಹೆಣ್ಮಗಳಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಆ ಶಾಲೆಯನ್ನ ಉತ್ತಮ ಗುಣಮಟ್ಟದ ಶಾಲೆಯನ್ನಾಗಿ ಮಾಡಿ ಅನೇಕ ವಿದ್ಯಾರ್ಥಿಗಳನ್ನ ಅದು ವ್ಯಕ್ತಿತ್ವ ವಿಕಸನ ಮಾಡೋ ಮೂಲಕ ಹೊರಗೆ ಬಿಟ್ಟಿದ್ದೀರಿ, ಸಮಾಜಕ್ಕೆ ಕೊಡ್ತಾ ಇದ್ದೀರಿ.
so ಈ ರೀತಿ
ನಿಮ್ಮ ಕೊಡುಗೆ ನಿಜಕ್ಕೂ ಅಪಾರವಾದದ್ದು. ಸೊ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಅಂತಿಮವಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಏನು ಹೇಳಬೇಕು ಇಷ್ಟಪಡ್ತೀರಾ ಅಂದರೆ ಏನು ಹೇಳೋದು ನಾನು? ಸೊ ಪ್ರತಿಯೊಬ್ಬರು, ಸೊ ಆ್ಯಕ್ಚುಲಿ ನಮ್ಮ society male dominated society, to be frank.
ಹ್ಮ್ hmm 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 ಹೌದು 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 ಹೌದು,
ಈಗಲೂ ಇದೆ ಮೇಲ್ ಡಾಮಿನೇಟೆಡ್. ನಾವಿನ್ನೂ ಆ ಕಂಪ್ಲೀಟ್ ಫ್ರೀಡಮ್ ನಮಗೆ ಸಿಗಲಿಲ್ಲ ವುಮೆನ್ಸ್ಗೆ.
ನಿಜ ನಿಜ.
ಸೊ ಇಂಥ ಒಂದು ವಾತಾವರಣದಲ್ಲಿ ಪ್ರತಿಯೊಬ್ಬರು womens self employed, they should become self employed and entrepreneur.
hmm hmm Hmm
Entrepreneur ಆಗಲೇಬೇಕು. ಅವ್ರದ್ದೇ ಆದ ಒಂದು, everybody have their own ideas. ಎಲ್ರಿಗೂ ಇದೆ, ದೇವರು ಎಲ್ರಿಗೂ ಎಲ್ಲವೂ ಕೊಟ್ಟಿದ್ದಾರೆ, ಎಲ್ಲ ಬುದ್ಧಿ ಇದೆ.
ಹ್ಮ್
ಆ ಒಂದು ಬುದ್ಧಿಶಕ್ತಿನ ಉಪಯೋಗಿಸ್ಕೊಂಡು ಅವ್ರ ಮೇಲೆ ಬರಬೇಕು. They have to show what they are, especially womens.
correct. Hmm hmm hmm
ನಾನು ನಮ್ಮ ಗರ್ಲ್ಸ್ ಸ್ಟೂಡೆಂಟ್ಸ್ಗೂ ನಾನು ಅದೇ ಹೇಳೋದು, ತೋರಿಸಿ ನೀವು ಏನು ಅಂತ, show up, come out.
ಹ್ಮ್ Okay, nice. ಒಳ್ಳೆ ಟಿಪ್ಸನ್ನು, ಮೆಸೇಜನ್ನು ಕೊಡ್ತಾ ಇದ್ದೀರಿ, ಒಳ್ಳೆ ಮೋಟಿವೇಶನ್ ಕೂಡ ಸಿಗ್ತಾ ಇದೆ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ಅಂತ ಹೇಳೋದಕ್ಕೆ ಇಷ್ಟ.
ಹೌದು, ನಾನು ಸ್ಕೂಲಲ್ಲಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಮೋಟಿವೇಟ್ ಕೊಡೋದು ಗಂಡು ಮಕ್ಕಳಿಗಿಂತ.
ಓಕೆ ಓಕೆ
ಎಲ್ಲ ಆ್ಯಕ್ಟಿವಿಟೀಸು ಅವ್ರು ಬರಲ್ಲ ಅಂದ್ರೂ ಹೇಳ್ಕೊಂಬಂದೇ ನಾವು ಕೊಡಿಸ್ತೀವಿ, ಬನ್ನಿ ಮಾಡಿ, ಯಾಕೆ ಬರೋದಿಲ್ಲ ನೀವು, ಯಾಕೆ ಮಾಡೋಕ್ಕಾಗಲ್ಲ, ಎಂತಕ್ಕೆ ಮಾಡೋಕ್ಕಾಗಲ್ಲ, ಮಾಡಿ.
ಓಕೆ. ಹ್ಮ್ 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 ಹ್ಮ್
ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ನಾವು ಮಾಡಿಸ್ತೀವಿ.
ಓಕೆ.
ಏನು ಯಾಕಂದ್ರೆ ಅವ್ರಿಗೆ ಇವತ್ತು ಕಷ್ಟ, ಅದೇ ನಾಳೆ ಅವರಿಗೆ ಉಪಯೋಗ ಆಗುತ್ತೆ, ಅದು ಉಪಯೋಗ ಆಗುತ್ತೆ.
ನಿಜ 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 ನಿಜ. ಓಕೆ.
ಸೊ ಹೆಚ್ಚು ಹೆಣ್ಮಕ್ಳಿಗೆ ನಾವು ಪ್ರೋತ್ಸಾಹ ಕೊಡೋದು.
ಹ್ಮ್ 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 ಓಕೆ, ಎಸ್ ಮೇಡಮ್, ನಿಮ್ಮ ಈ ಒಂದು ಕಾರ್ಯಕ್ರಮ ಈ ವಿದ್ಯೆಯನ್ನು ಕೊಡುವಂತಹ ಅತಿ ದೊಡ್ಡ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀರಿ, ಮಾಡ್ತಾ ಇದ್ದೀರಿ, ಸಕ್ಸಸ್ಫುಲ್ ಕೂಡ ಆಗಿದ್ದೀರಿ.
ಮತ್ತು
ಇನ್ನಷ್ಟು ಸಕ್ಸಸ್ ಸಿಗಲಿ ಈ ಮೂಲಕ ನಿಮಗೆ, ಇನ್ನಷ್ಟು ಮತ್ತಷ್ಟು ವಿದ್ಯಾರ್ಥಿಗಳು ವಿದ್ಯೆಯನ್ನು ಪಡೆದುಕೊಳ್ಳಿ ನಿಮ್ಮ ಸಂಸ್ಥೆಯ ಮೂಲಕ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you.
Thank you, ನಮಸ್ತೆ, thank you.
ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ಯುವರತ್ನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಂದ್ರೆ ಒಬ್ಬ ಮಹಿಳೆಯಾಗಿ ಯಾವುದಕ್ಕೂ ಕೂಡ ಎದೆಗುಂದದೆ ಇವತ್ತು ಒಂದು ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಅದನ್ನ ಯಶಸ್ವಿ ಶಿಕ್ಷಣ ಸಂಸ್ಥೆ ಅಂತ ಅನಿಸ್ಕೊಂಡಿದ್ದಾರೆ. ನ್ಯೂ ಮಿಲೇನಿಯಂ ಪಬ್ಲಿಕ್ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡಿದ್ದಾರೆ. ಅನೇಕ ಪ್ರಶಸ್ತಿಗಳಿಗೂ ಕೂಡ ಭಾಜನರಾಗಿದ್ದಾರೆ. ಸೊ ಇವರ ಈ ಕಾರ್ಯ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ನಾವು ಕೂಡ ಆಶಿಸ್ತಾ ಈ ಒಂದು ಯುವರತ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
ಸೊ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಈ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ರಿ. ಈ ಕ್ಷಣ ನಿಮ್ಗೆ ಏನು ಅನಿಸ್ತಾ ಇದೆ?
ತುಂಬ ತುಂಬ ಖುಷಿ ಆಗ್ತಾ ಇದೆ. ಸೊ zee Kannada news ವಾಹಿನಿಯವರು ಸೊ ಈ ಪ್ರಶಸ್ತಿ ಕೊಟ್ಟು ನಮಗೂ ತುಂಬ ಏನು ಇನ್ನು again we have to gain something, ಇನ್ನು ಮುಂದಕ್ಕೆ ಹೋಗಬೇಕು ಅನ್ನೋದು ಒಂದು, ಇನ್ನು ಹೆಚ್ಚು ಸಾಧನೆ ಮಾಡಬೇಕು ಅನ್ನೋದು ಮತ್ತೆ ಮತ್ತೆ ನಮಗೆ ಉತ್ಸಾಹ ಕೊಟ್ಟಿದ್ದಾರೆ. So I am very really very happy for that.